Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ. ಇವತ್ತಿನ ನಮ್ಮ ಈ ಒಂದು ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಹ್ಮ್ ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ Akkamahadeviಯವರ ಒಂದು ಬಹಳ ಗಹನವಾದ ವಚನದ ಬಗ್ಗೆ ಸ್ವಲ್ಪ ಮಾತಾಡಕ್ ಹೊಂಟಿವಿ.
ಹೌದು.
ಆ ವಚನ ಹಿಂಗದ ನೋಡ್ರಿ: ಕೊಳಲದನಿಗೆ ಸರ್ಪ ತಲೆದೂಗಿದಡೇನು, ಒಳಗಣ ವಿಷದ ಬಯಕೆ ಬಿಡದನ್ನಕ್ಕ, ಹಾಡಿದಡೇನು ಕೇಳಿದಡೇನು, ತನ್ನಲುಳ್ಳ ಅವಗುಣ ಬಿಡದನ್ನಕ್ಕ, ಒಳಗನರಿದು ಹೊರಗೆ ಮರೆದವರ ನೀಯನಗೆ ತೋರಯ್ಯ ಚನ್ನಮಲ್ಲಿಕಾರ್ಜುನ. ಇದ್ರಾಗ ಅಕ್ಕ ಏನ್ ಹೇಳಕ್ ಹೊಂಟಾಳ, ಇದರ ಒಳಗಿನ ಅರ್ಥ ಏನೋ, ಇದನ್ನ ಸ್ವಲ್ಪ ಸರಳವಾಗಿ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಾಗ ಒಂದು ಉದಾಹರಣೆ ಜೊತೆಗೆ ತಿಳ್ಕೊಳ್ಳೋಣ ಅಂತ.
ಹ್ಮ್ ಬಾರಿ ಚಲೋ ವಿಚಾರ ತಗೊಂಡ್ರಿ. ಮೊದಲನೇ ಸಾಲ್ ನೋಡ್ರಿ, ಕೊಳಲ ದನಿಗೆ ಸರ್ಪ ತಲೆದೂಗಿದಡೇನು ಒಳಗಣ ವಿಷದ ಬಯಕೆ ಬಿಡದನ್ನಕ್ಕ.
ಹ್ಮ್
ಅಂದ್ರೆ ಹಾವಾಡಿಗರ ಕೊಳಲದನಿಗೆ ಹಾವು ತಲಿ ಆಡಿಸ್ತದ, ಮೈ ಮರಿತದ, ನೋಡಕ ಚಂದ್ ಕಾಣ್ತದ.
ಹೌದು.
ಆದ್ರೆ ಅದ್ರಾಗಿರೋ ವಿಷ ಹೋಗ್ತದೇನು?
ಇಲ್ಲ, ಖಂಡಿತ ಇಲ್ಲ.
ಇಲ್ಲ ಇಲ್ಲ. ಹಂಗ ನಮ್ಮ ಮನಸ್ಸಿನೊಳಗಿನ ಕೆಟ್ಟ ಗುಣಗಳು, ಕೆಟ್ಟ ವಿಚಾರಗಳು, ಆಸೆಗಳು, ಈ ವಿಷದ ಬಯಕೆ ಅಂತೀವಲ್ಲ, ಅದನ್ನ ಬಿಡದೇನೆ ನಾವು ಹೊರಗಡೆ ಎಷ್ಟೇ ಒಳ್ಳೆಯವ್ರ ಥರ, ಶಾಣ್ಯಾರ್ ಥರ ನಾಟಕ ಮಾಡಿದ್ರೂ ಅದು ವೇಸ್ಟ್ ಅಂತಾರ Akkamahadevi. ಬಹಳ ಖಡಕ್ಕಾಗಿ ಹೇಳ್ಯಾರ.
ಹೌದಲ್ಲ, ಅಂದ್ರೆ ಒಳಗೊಂದಿಟ್ಕೊಂಡು ಹೊರಗೊಂದು ತೋರ್ಸೋದು ಸರಿಯಲ್ಲ ಅಂತಾತು.
ಬರಬರಿ.
ಹಾಗಾದ್ರೆ ಮುಂದಿನ ಸಾಲು, ಹಾಡಿದಡೇನು ಕೇಳಿದಡೇನು, ತನ್ನಲ್ಲುಳ್ಳ ಅವಗುಣ ಬಿಡದನ್ನಕ್ಕ, ಇದು ಕೂಡ ಅದೇ ವಿಚಾರನ ಮುಂದುವರಿಸ್ತದ.
ಖಂಡಿತವಾಗಿಯೂ ಖಂಡಿತ. ಇಲ್ಲಿ ಅಕ್ಕ ಹೇಳೋದೇನು ಅಂದ್ರೆ, ಬರೀ ದೇವ್ರ ಹಾಡ್ ಹಾಡಿದ್ರು, ಭಕ್ತಿಗೀತೆ ಕೇಳಿದ್ರು, ಅಥವಾ ದೊಡ್ಡ ದೊಡ್ಡ ಪ್ರವಚನ, ಜ್ಞಾನಿಗಳ ಮಾತು ಕೇಳಿದ್ರು ಅಷ್ಟಕ್ಕೆ ಏನೂ ಬದಲಾವಣೆ ಆಗಂಗಿಲ್ಲ.
ಹೌದಾ?
ಯಾವಾಗ ನಮ್ಮ ಒಳಗಿರುವ ಆ ಅವಗುಣಗಳನ್ನ, ನಮ್ಮ ಮೈಯೊಳಗಿರೋ ದೋಷಗಳನ್ನ ನಾವು ಮೊದಲು ಗುರುತಿಸಿ ಅವುಗಳನ್ನ ಕಿತ್ತು ಬಿಸಾಕ್ಬೇಕು.
ಹ್ಮ್
ಅವುಗಳನ್ನ ಹಂಗೆ ಇಟ್ಕೊಂಡು ಬರೀ ಹಾಡೋದು, ಕೇಳೋದು, ಪೂಜೆ ಮಾಡೋದು ಮಾಡಿದ್ರೆ ಅದು ಬರೀ ಡಂಬಾಚಾರ, ಒಂದು ರೀತಿ ನಟನೆ ಆಗ್ತದಷ್ಟೇ. ಮೊದಲು ನಮ್ಮನ್ನ ನಾವು ಸರಿ ಮಾಡ್ಕೋಬೇಕು ಅನ್ನೋದು ಅಕ್ಕನ್ ಕಾಳಜಿ.
ಓಹೋ, ಅಂದ್ರೆ ಕ್ರಿಯೆ ಮುಖ್ಯ ಅಲ್ಲ, ಆ ಕ್ರಿಯೆಯ ಹಿಂದಿನ ನಮ್ಮ ಭಾವ, ಆಂತರಿಕ ಬದಲಾವಣೆ ಬಹಳ ಮುಖ್ಯ ಅಂತ ಆತು.
ಹೌದು ಹೌದು. ನೋಡ್ರಿ, ಈ ತರಹದ ಸರಳ ಆದ್ರೂ ಬಹಳ ಆಳವಾದ ವಿಚಾರಗಳನ್ನ, ನಮ್ಮ ಹಿರಿಯರ ವಚನಕಾರರ ಚಿಂತನೆಗಳನ್ನ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋದು ನಮ್ಮ ಒಂದು ಪ್ರಯತ್ನ ರೀ.
ಹೌದು
ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು, ಅದು ಬಹಳ ಮುಖ್ಯ ನಮ್ಗೆ.
ಹೌದು, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಬೇಕು ಅಂತ ವಿನಂತಿಸ್ಕೊಡ್ತೀವಿ.
ಹೌದು, ಖಂಡಿತ ಬೆಂಬಲಿಸಿ.
ಸರಿ, ಈಗ ಕೊನೆ ಸಾಲಿಗೆ ಬರೋಣ. ಬಹಳ ಮುಖ್ಯವಾದ ಸಾಲ ಅನಿಸ್ತದೆ ಇದು.
ಒಳಗ ನರಿದು ಹೊರಗೆ ಮರೆದವರ ನೀ ಎನೆಗೆ ತೋರಯ್ಯ ಚನ್ನಮಲ್ಲಿಕಾರ್ಜುನ. ಇದು ಸ್ವಲ್ಪ ಆ, ಆಳವಾದ ಪ್ರಾರ್ಥನೆ ಅಲ್ವೇಂದ್ರಿ?
ಹೌದು, ಇದು ಅಕ್ಕನ ಆಧ್ಯಾತ್ಮಿಕ ಹುಡುಕಾಟದ ಒಂದು ಏನ್ ಹೇಳ್ರಿ ಶಿಖರ ಅನ್ಬೋದು. ತನ್ನ ದೇವರು ಚನ್ನಮಲ್ಲಿಕಾರ್ಜುನನ ಕಡೆಗೆ ಅಕ್ಕ ಕೇಳ್ಕೊಳ್ತಾಳೆ.
ಹ್ಮ್
ಯಾರೋ ತಮ್ಮ ಒಳಗಿನ ಸತ್ಯವನ್ನ, ಅಂದ್ರೆ ತಮ್ಮ ನಿಜ ಸ್ವರೂಪವನ್ನ ತಿಳಿದುಕೊಂಡು ಈ ಹೊರಗಿನ ಪ್ರಪಂಚದ ಮಾಯೆಯನ್ನ, ಈ ಆಕರ್ಷಣೆಗಳನ್ನ ಪೂರ್ತಿಯಾಗಿ ಮರೆತಿದ್ದಾರೋ,
ಅಂದ್ರೆ ಅದರಿಂದ ಹೊರಬಂದಿದ್ದಾರೋ?
ಹೌದು, ಅಂಥ ಆತ್ಮಜ್ಞಾನಿಗಳನ್ನ, ಅಂಥ ಶುದ್ಧಾತ್ಮರನ್ನ ನನಗೆ ತೋರ್ಸಪ್ಪ ಅಂತ.
ಹ್ಮ್
ಯಾರೋ ಹೊರಗಿನ ಆಡಂಬರ, ಆಸೆ, ಮೋಸ, ದ್ವೇಷ ಇವೆಲ್ಲ ಮೀರಿ ತಮ್ಮ ಒಳಗಿನ ಅರಿವಿನಲ್ಲಿ, ದೈವತ್ವದಲ್ಲಿ ಸ್ಥಿರವಾಗಿ ನಿಂತಿದ್ದಾರೋ ಅವರ ದರ್ಶನ ಮಾಡಿಸು ಅಂತ ಬೇಡ್ಕೊಳ್ತಾಳೆ.
ಹ್ಮ್
ಇದು ನಿಜವಾದ ಅರಿವಿನ ಸ್ಥಿತಿ.
ಅಬ್ಬಾ, ಒಂದು ಸಣ್ಣ ವಚನದಾಗ ಎಷ್ಟೆಲ್ಲ ಅರ್ಥ ಅಡಗ್ಯದ್ ನೋಡ್ರಿ. ನಮ್ಮ ದಿನನಿತ್ಯದ ಬದುಕಿಗೂ ಇದು ಎಷ್ಟು ಹತ್ತಿರ ಅಲ್ವಾ?
ಹೌದು ಹೌದು,
ನಾವು ಏನು ಮಾಡ್ತೇವಿ ಅನ್ನೋದಕ್ಕಿಂತ ಒಳಗೊಳಗೆ ನಾವು ಹೆಂಗಿದೀವಿ ಅನ್ನೋದು ಮುಖ್ಯ ಅನ್ನೋದನ್ನ ಅಕ್ಕ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ.
ಬರಬ್ಬರಿ. ಈಗ ಕೇಳುಗರು ಸ್ವಲ್ಪ ವಿಚಾರ ಮಾಡ್ಬೇಕಾದ ಸಂಗತಿ ಇಲ್ಲಿದೆ ನೋಡಿ.
ಹ್ಮ್
ಅಕ್ಕ ಹೇಳಿದ ಆ ಒಳಗಣ ವಿಷದ ಬಯಕೆಗಳು, ಅಂದ್ರೆ ನಮ್ಮಲ್ಲಿರುವ ಆ ಕೆಟ್ಟ ಗುಣಗಳು, ಆ ಅವಗುಣಗಳು, ಅವು ಯಾವುವು?
ಹಾ ಹ್ಮ್
ಅವುಗಳನ್ನ ಮೊದಲು ನಾವು ಗುರುತಿಸ್ಬೇಕು.
ಹ್ಮ್
ಆಮೇಲೆ ಅವುಗಳಿಂದ ಹೊರಬರಲು ನಾವೇನ್ ಮಾಡಬಹುದು, ಯಾವ ದಾರಿ ಹಿಡಿಬೇಕು? ಇದೊಂದು ನಮ್ಮೆಲ್ಲರಿಗೂ ಇರುವ ಒಂದು ದೊಡ್ಡ ಸವಾಲಲ್ವೇನ್ರಿ?
ಖಂಡಿತ ಖಂಡಿತ, ಇದನ್ನೊಮ್ಮೆ ಎಲ್ಲರೂ ಯೋಚನೆ ಮಾಡಬೇಕಾದ ವಿಷಯ.
ಹೌದು.